ಅತ್ತಿಬೆಲೆ ಬ್ಲಾಕ್ ಕಾಂಗ್ರೆಸ್ ಉಪಾಧ್ಯಕ್ಷ ಮತ್ತು ಕನ್ನಡ ಜಾಗೃತಿ ವೇದಿಕೆ ರಾಜ್ಯ ಸಂಘಟನಾ ಕಾರ್ಯದರ್ಶಿ ಹಾಗೂ ಸಮಾಜಸೇವಕ ಬಳಗಾರನಹಳ್ಳಿ ಕುಮಾರ್ ಅವರ ಹುಟ್ಟು ಹಬ್ಬದ ಸಂಭ್ರಮ ಆನೇಕಲ್ ವಿಧಾನ ಸಭಾ ಕ್ಷೇತ್ರದ ಗೌರೀಶ್ ಅವರ ಕಚೇರಿಯಲ್ಲಿ ಆಯೋಜಿಸಿದ್ದ ಕಾರ್ಯಕ್ರಮದಲ್ಲಿ ಅತ್ತಿಬೆಲೆ ಬ್ಲಾಕ್ ಕಾಂಗ್ರೆಸ್ ಉಪಾಧ್ಯಕ್ಷ ಮತ್ತು ಕನ್ನಡ ಜಾಗೃತಿ ವೇದಿಕೆ ರಾಜ್ಯ ಸಂಘಟನಾ ಕಾರ್ಯದರ್ಶಿ ಹಾಗೂ ಸಮಾಜಸೇವಕ ಬಳಗಾರನಹಳ್ಳಿ ಕುಮಾರ್ ಅವರ ಹುಟ್ಟು ಹಬ್ಬವನ್ನು ಸ್ನೇಹಿತರ ಹಾಗೂ ಹಿತೈಷಿಗಳ ಜೊತೆಗೂಡಿ ಆಚರಿಸಿಕೊಂಡರು. ಇನ್ನು ಬಳಗಾರನಹಳ್ಳಿ ಕುಮಾರ್ ಮತ್ತು ಶ್ರೀನಿವಾಸ್ ಅವರ 49ನೇ ವರ್ಷದ ಹುಟ್ಟು ಹಬ್ಬ ಅಂಗವಾಗಿ ಅನ್ನದಾಸೋಗ ಸೇರಿದಂತೆ ಹಲವು ಸಮಾಜಮುಖಿ ಕಾರ್ಯಕ್ರಮಗಳನ್ನು ಏರ್ಪಡಿಸಲಾಗಿತ್ತು. ಇನ್ನು ಇದೇ ಸಂದರ್ಭದಲ್ಲಿ ಹಿತೈಷಿಗಳು, ಅಭಿಮಾನಿಗಳು ಹಾಗೂ ನೈನ್ ಫಿಲ್ಲರ್ಸ್ ಬಳಗದಿಂದ ಆಚರಿಸಿದರು. ಇನ್ನು ಇದೇ ಸಂದರ್ಭದಲ್ಲಿ ಕರ್ನಾಟಕ ಜಾಗೃತಿ ವೇದಿಕೆ ರಾಜ್ಯ ಯುವ ಘಟಕದ ಅಧ್ಯಕ್ಷರು ಮತ್ತು ಗ್ರಾಮ ಪಂಚಾಯಿತಿ ಸದಸ್ಯ ಗೌರೀಶ್ ಅವರ ನೇತೃತ್ವದಲ್ಲಿ ಆಯೋಜಿಸಲಾಯಿತು. ಇನ್ನು ಕಾರ್ಯಕ್ರಮದಲ್ಲಿ ಸಮಾಜ ಸೇವಕರು ರಾಮಸ್ವಾಮಿ, ವೆಂಕಟೇಶ್, ಆನೇಕಲ್ ಮಂಜು, ಸುರೇಶ್, ಸತೀಶ್, ಬಳಗನಹಳ್ಳಿ ಸತೀಶ್, ವೆಂಕಟೇಶ್ ರೆಡ್ಡಿ, ಮೂರ್ತಿ, ಸೋಮು, ಶಿವಶಂಕರ್ ನಾಗಭೂಷಣ್, ಮೂಗು ಶ್ರೀನಿವಾಸ್, ಚಂದಾಪುರ ನಾಗರಾಜ್, ಹರೀಶ್ ಮತ್ತಿತರರು ಹಾಜರಿದ್ದರು.
ಜನನಾಯಕ ನಮ್ಮ ಊರಿಗೆ, ಜನನಾಯಕ ನಮ್ಮ ನಾಡಿಗೆ, ಎಲ್ಲರೂ ಮೆಚ್ಚು ನಾಯಕ, ನಮ್ಮೆಲ್ಲರ ಪ್ರೀತಿ ನಾಯಕ. ಈ ಮಹಾದಿನ ಈ ಮಹಾಜನ ಬದುಕಿನಲ್ಲಿ ಬೆಳಕು ಕಂಡಿದೆ, ದಲಿತ ಜನರ ಭವನೆ ಕಳೆವ
ಜನನಾಯಕ ನಿಮ್ಮ ಸೇವಕ, ಜನಸೇವೆಯ ಜನ್ಮ ಸಾರ್ಥಕ, ವಂದಿಸುವೆ ಹೃದಯ ಪೂರ್ವಕ. ಈ ವಿಜಯ ಹರುಷದಾಯಕ, ಈ ಮಹಾದಿನ ಈ ಮಹಾಜನ ಮರೆಯದಂಥ ಭಾಗ್ಯ ನೀಡಿದೆ, ಜನರ ಹಿತದ ಪಣವ ತೊಡುವ
ಜನನಾಯಕ ನಮ್ಮ ಊರಿಗೆ, ಜನನಾಯಕ ನಮ್ಮ ನಾಡಿಗೆ, ಎಲ್ಲರೂ ಮೆಚ್ಚು ನಾಯಕ, ನಮ್ಮೆಲ್ಲರ ಪ್ರೀತಿ ನಾಯಕ.
ಕನ್ನಡ ಮಣ್ಣಲ್ಲಿ ಹುಟ್ಟಿದ ನಾವೆಲ್ಲ ಯಾರಿಗೂ ಎಂದೆಂದೂ ದ್ರೋಹವ ಮಾಡೋಲ್ಲ, ಗೆಳೆತನವೇ ಬದುಕಾಗಿದೆ. ಪ್ರೇಮದ ಹವ್ಯಾಸ ನಿಮ್ಮಲ್ಲಿ ವಿಶ್ವಾಸ ಒಡಲೆಲ್ಲ ತುಳುಕಾಡಿದೆ.
ಲಂಚವ ಬಯಸಲ್ಲ, ವಂಚನೆ ಮಾಡಲ್ಲ, ಸುಳ್ಳನ್ನು ಹೇಳಲ್ಲ, ಕಳ್ಳತನ ಗೊತ್ತಿಲ್ಲ, ಪರಿಶುದ್ಧ ಅಪರಂಜಿಯು.
ಮನೆ ಮನೆ ಬಾಗಿಲಿಗೆ ತೋರಣ ನಾನಾಗಿ ಶುಭವನ್ನೇ ನಾ ಕೋರುವೆ, ನಿಮಗಾಗಿಯೇ ಹೋರಾಡುವೆ ಕೊನೆಯುಸಿರ ತನಕ.
ಜನನಾಯಕ ನಮ್ಮ ಊರಿಗೆ, ಜನನಾಯಕ ನಮ್ಮ ನಾಡಿಗೆ, ಎಲ್ಲರೂ ಮೆಚ್ಚು ನಾಯಕ, ನಮ್ಮೆಲ್ಲರ ಪ್ರೀತಿ ನಾಯಕ.
ಜನತೆ ಈ ಬಂಧ ಯುಗಗಳ ಅನುಬಂಧ, ಮರೆಯನು ನನ್ನೋರ ತೊರೆಯನು ನನ್ನೋರ, ನಿಮಗಾಗಿ ಜೀವವು. ಬಡವರ ಕಣ್ಣೀರ ಅಳಿಸುವೆ ಕೈಯಾರ, ಬಾಳೆಲ್ಲ ಆನಂದವು.
ಗದ್ದುಗೆ ಹಿಡಿದಾಗ ಗತ್ತನು ಬಿಡದಂಥ, ಸ್ವಾರ್ಥದ ಮತ್ತಲ್ಲಿ ಎಲ್ಲರ ಮರೆವಂಥ ತಿಳಿಗೇಡಿ ಇವನಲ್ಲವು.
ಊರಿಗೆ ಉಪಕಾರ ಮಾಡುವ ಅಧಿಕಾರ ನೀಡಿದಿರಿ ನೀವೀ ದಿನ, ನಿಮ್ಮೆಲ್ಲರ ಸಹಕಾರವೇ ನನ್ನ ರಕ್ಷ ತಿಲಕ. ಜನನಾಯಕ ನಿಮ್ಮ ಸೇವಕ, ಜನಸೇವೆಯ ಜನ್ಮ ಸಾರ್ಥಕ, ವಂದಿಸುವೆ ಹೃದಯ ಪೂರ್ವಕ, ಈ ವಿಜಯ ಹರುಷದಾಯಕ.
ಈ ಮಹಾದಿನ ಈ ಮಹಾಜನ ಬದುಕಿನಲ್ಲಿ ಬೆಳಕು ಕಂಡಿದೆ, ದಲಿತ ಜನರ ಭವನ ಕಳೆವ ಜನನಾಯಕ ನಮ್ಮ ಊರಿಗೆ, ಜನನಾಯಕ ನಮ್ಮ ನಾಡಿಗೆ, ಎಲ್ಲರೂ ಮೆಚ್ಚು ನಾಯಕ, ನಮ್ಮೆಲ್ಲರ ಪ್ರೀತಿ ನಾಯಕ.
ಇಂದು ನಮ್ಮ ಆತ್ಮೀಯ ಸ್ನೇಹಿತರುಗಳಾದಂಥ ಗುಡ್ಡಟ್ಟಿ ಮೂಗ್ ಶ್ರೀನಿವಾಸ್ ಅವರು, ಬಳಗಾರನಹಳ್ಳಿ ಕುಮಾರ್ ಅವರ ಹುಟ್ಟುಹಬ್ಬವನ್ನು ಆಚರಿಸ್ತಾ ಇದ್ದೇವೆ. ಇಬ್ಬರು ಅಣ್ಣ ತಮ್ಮಂದರೆ, ಒಂದೇ ಮನೆಯಲ್ಲಿ ಮದುವೆ ಆಗಿದ್ದಾರೆ. ಅಕ್ಕ ಬುಕ್ಕರು ಬಹಳ, ಅವರ ಅನ್ಯೂನ್ಯತೆ ನಿಜವಾಗ್ಲೂ ಬಹಳ ಇದೆ. ಸಹೋದರರ ಸವಾಲು ಅಂತ ಸಹೋದರರು. ಹಾಗಾಗಿ ಅಕ್ಕ ತಂಗಿಯರನ್ನೇ ಮದುವೆ ಆಗಿರ್ತಕ್ಕಂಥದ್ದು. ನಿಜವಾಗಲೂ ಅವರ ಹುಟ್ಟುಹಬ್ಬವನ್ನು ನಮ್ಮ ನೈನ್ ಪಿಲ್ಲರ್ಸ್ ತಂಡದಿಂದ ಆಚರಿಸ್ತಾ ಇದ್ದೀವಿ. ಅವರಿಗೆ ಈ ಪ್ರಕೃತಿ ಇನ್ನೂ ಒಳ್ಳೆ ರೀತಿಯಲ್ಲಿ ಸಮಾಜ ಸೇವೆ ಮಾಡಲಿಕ್ಕೆ ಇನ್ನೂ ಹೆಚ್ಚು ಶಕ್ತಿಯನ್ನು ಕೊಡಲಿ ಅಂತ ಭಗವಾನ್ ಬುದ್ಧರು, ಡಾಕ್ಟರ್ BR Ambedkar ಅವರು, ಬಸವಣ್ಣವರ ಹಾದಿಯಲ್ಲಿ ಅವರು ನಡೀಲಿ ಅಂತ ನಮ್ಮ ನೈನ್ ಪಿಲ್ಲರ್ಸ್ ವತಿಯಿಂದ ನಾನು ಹಾರೈಸ್ತೇನೆ ಮತ್ತು ಅವರ ಜೀವನ ಸುಖಮಯವಾಗಿರಲಿ ಅಂತ ಹಾರೈಸ್ತೀನಿ.
ನನ್ನ ನೆಚ್ಚಿನ ಕುಚುಕು ಗೆಳೆಯ, ಸ್ನೇಹ ಅನ್ನೋ ಒಂದು ಪದಕ್ಕೆ ಭಾಳ ಪವಿತ್ರವಾದ ಪದ. ಆ ಒಂದು ಸುಮಾರು ವರ್ಷಗಳಿಂದ ಸುದೀರ್ಘವಾಗಿ ನಮ್ಮ ಜೊತೆಯಲ್ಲಿ ನನ್ನ ಒಡನಾಡಿಯಾಗಿ ನಮ್ಮೆಲ್ಲ ಕಷ್ಟಗಳಲ್ಲಿ ಭಾಗಿಯಾಗಿ ಅನೇಕ ಸಾಮಾಜಿಕ ಮತ್ತು ಅನೇಕ ಕನ್ನಡಪರ ಸಂಘಟನೆಗಳಲ್ಲಿ ನಮ್ಮ ಜೊತೆಯಲ್ಲಿ ನಿರಂತರವಾಗಿ ನನ್ನ ಹಾದಿಯಲ್ಲೇ ಜೊತೆಯಲ್ಲಿರ್ತಕ್ಕಂಥ ನನ್ನ ನೆಚ್ಚಿನ ಪ್ರಾಣಮಿತ್ರ ಶ್ರೀಯುತ ಕುಮಾರ್ ಬಳಗಾರನಹಳ್ಳಿ ಕುಮಾರ್ ಅವರಿಗೆ ಇಂದು ಹುಟ್ಟುಹಬ್ಬ. ಮತ್ತು ಅದೇ ರೀತಿ ನಮ್ಮ ಗುಡ್ಡಟ್ಟಿ ಕಾರ್ಮಿಕ ಘಟಕದ ರಾಜ್ಯಾಧ್ಯಕ್ಷರು, ಜನಪರ ವ್ಯಕ್ತಿತ್ವ ಇರ್ತಕ್ಕಂಥ ನನ್ನ ಸಹೋದರ ಸಮಾನಾದ ನಮ್ಮ ಮೂಗ್ಸಿನಣ್ಣವರ ಹುಟ್ಟುಹಬ್ಬನು ಮೊನ್ನೆ ಇತ್ತು. ಹಾಗಾಗಿ ಇಬ್ಬರ ಹುಟ್ಟುಹಬ್ಬವನ್ನು ನಮ್ಮೆಲ್ಲ ನೈನ್ ಪಿಲ್ಲರ್ಸ್ ವತಿಯಿಂದ ಇವತ್ತು ನಮ್ಮ ಕಚೇರಿಯಲ್ಲಿ ಭಾಳ ಸರಳವಾಗಿ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ತಾಯಿದ್ದೀವಿ. ಬಹುಶಃ ಸ್ನೇಹ ಅನ್ನೋದು ಭಾಳ ಪವಿತ್ರವಾದುದು. ನಾವು ಯಾವುದೇ ನಮ್ಮ ನೈನ್ ಪಿಲ್ಲರ್ಸ್ ಒಂದು ಹುಟ್ಟುಹಬ್ಬ ಅನ್ನೋದನ್ನ ನಾವು ಒಂದು ಸಡಗರವಾಗಿ ಸಂಭ್ರಮದಿಂದ ಆಚರಣೆ ಮಾಡ್ತೀವಿ. ಯಾಕಂದರೆ ವರ್ಷಕ್ಕೊಂದ್ಸಲ ಬರ್ತಕ್ಕಂಥ ಒಂದು ಹುಟ್ಟುಹಬ್ಬ ಏನಿದೆ, ಆ ಹುಟ್ಟುಹಬ್ಬವನ್ನು ಎಲ್ಲ ನಮ್ಮ ಸ್ನೇಹಿತರ ಮುಖಾಂತರ ಅವರಿಗೆ ಕೇಕ್ ಕತ್ತರಿಸಿ ಸಿಹಿ ತಿನ್ನಿಸುವ ಮುಖಾಂತರ ನಾವು ಹುಟ್ಟುಹಬ್ಬನ ಆಚರಣೆ ಮಾಡ್ಕೊತಾ ಇದ್ದೀವಿ. ಯಾಕಂದರೆ ಹುಟ್ಟುಹಬ್ಬ ಅನ್ನೋದು ಒಂದು ನೆಪ ಅಷ್ಟೇ. ಹುಟ್ಟುಹಬ್ಬ ಅನ್ನೋದು ಸ್ನೇಹಿತರೆಲ್ಲ ಸೇರಿ ಅವ್ರಿಗೆಲ್ಲೋ ಒಂದು ಕಡೆ ನಮ್ಮ ಜೊತೆಯಲ್ಲಿ ಒಂದು ಜೊತೆ ಊಟ ಮಾಡಿ ಅವ್ರಿಗೆ ಒಂದು ಕೇಕ್ ಕತ್ತರಿಸೋದು ನಮಗೆಲ್ಲೋ ಒಂದು ಕಡೆ ಖುಷಿ ಆಗುತ್ತೆ. ಹಾಗಾಗಿ ಇವತ್ತು ನಮ್ಮ ಸ್ನೇಹ ಬಳಗ ಮತ್ತು ನೈನ್ ಪಿಲ್ಲರ್ಸ್ ತಂಡದಿಂದ ಎಲ್ಲರೂ ಸೇರಿ ಅವರ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ಕೊಂಡಿದ್ವಿ. ಭಗವಂತ ಅವರಿಗೆ ಆರೋಗ್ಯ ಕೊಡಲಿ, ಆಯುಷು, ಯಶಸ್ಸು, ಕೀರ್ತಿ ಸಿಗಲಿ, ಅವರೆಲ್ಲ ಕನಸುಗಳು ನನಸಾಗಲಿ, ಅವರ ಕುಟುಂಬಕ್ಕೆ ಒಳ್ಳೆಯದನ್ನು ಬಯಸುತ್ತಾ ಮತ್ತೊಮ್ಮೆ ಮಗದೊಮ್ಮೆ ಎಲ್ಲ ನನ್ನ ಸ್ನೇಹಿತರ ಪರವಾಗಿ, ನೈನ್ ಪಿಲ್ಲರ್ಸ್ ಪರವಾಗಿ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಅವರು ನಿರಂತರವಾಗಿ ಈ ರಾಜಕೀಯವಾಗಿ ಮತ್ತು ಅನೇಕ ಕನ್ನಡಪರ ಸಂಘಟನೆಗಳಲ್ಲಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ನಮ್ಮ ಜೊತೆಯಲ್ಲಿ ಬೆಳೀಲಿ. ಯಾಕಂತೇಳಿದ್ರೆ ಇವತ್ತು ಕನ್ನಡ ಜಾಗೃತಿ ವೇದಿಕೆ ರಾಜ್ಯ ಸಂಘಟನೆ ಕಾರ್ಯದರ್ಶಿ ಆಗಿದ್ದಾರೆ ನಮ್ಮ ಕುಮಾರ್ ಅವರು. ಇವರು ಸಹ ನಮ್ಮ ಮೂಗ್ಸಿನಣ್ಣವರು, ಕಾಂಗ್ರೆಸ್ ಮುಖಂಡರು, ಕಾರ್ಮಿಕ ಪಟ್ಟದ ರಾಜ್ಯಾಧ್ಯಕ್ಷರಾಗಿದ್ದಾರೆ. ಅವರು ಸಹ ಒಳ್ಳೆಯ ನಮ್ಮ ಜೊತೆಯಲ್ಲಿ ನಿರಂತರವಾಗಿ ಬರ್ತಾಯಿದ್ದಾರೆ. ಅವ್ರಿಗೆಲ್ರಿಗೂ ಮತ್ತು ನಮ್ಮ ಕುಮಾರ್ ಅವರು ಅತ್ತಿಬೆಲೆ ಬ್ಲಾಕ್ ಕಾಂಗ್ರೆಸ್ ಉಪಾಧ್ಯಕ್ಷರು, ಅನೇಕ ಸ್ನೇಹಿತರನ್ನು ಹೊಂದಿರತಕ್ಕಂಥ ಕುಮಾರ್ ಅವರ ಹುಟ್ಟುಹಬ್ಬವನ್ನು ಇವತ್ತು ನಾನು ಬೆಳಗ್ಗೆಯಿಂದನೂ ನೋಡ್ತಾ ಇದ್ದೀವಿ. ಅನೇಕ ಸಾಮಾಜಿಕ ಪರ ಕೆಲಸಗಳು ಮಾಡ್ಕೊಂಡು ಬರ್ತಾಯಿದ್ದಾರೆ. ಅವ್ರಿಗಿನ್ನೂ ಹೆಚ್ಚಿನ ರೀತಿಯಲ್ಲಿ ಭಗವಂತ ಒಳ್ಳೇದು ಮಾಡಲಿ ಅಂತ ಬಯಸ್ತಾ ಮತ್ತೊಮ್ಮೆ ಅವರ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರಲಿಕ್ಕೆ ಬಯಸ್ತಾ ಇದ್ದೀನಿ. ನಮಸ್ಕಾರ.
ಆತ್ಮೀಯ ಸ್ನೇಹಿತರಾದ ಗುಡ್ಡಟ್ಟಿ ಮೂಗ್ ಶ್ರೀನಿವಾಸ್ ಮತ್ತು ಕುಮಾರ್ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಭಗವಾನ್ ಬುದ್ಧರ ಬಾಬಾ ಸಾಹೇಬರ, ಬಸವಣ್ಣನ ಆಶೀರ್ವಾದ ಸದಾ ಹೀಗೆ ಇರಲಿ ಅವ್ರ ಮೇಲೆ. ಸದಾ ಇನ್ನಷ್ಟು ಹುಟ್ಟಿದ ದಿನಗಳನ್ನು ಆಚರಿಸ್ಕೊಳ್ಳಿ ಅಂತ ನಾನು ಪ್ರಾರ್ಥಿಸ್ಕೊಳ್ತೇನೆ.
ಮತ್ತು ಇವತ್ತು ಶ್ರೀಯುತ ಕುಮಾರ್ರವರು ಹಾಗೆ ಸೀನಪ್ಪನವರ ಹುಟ್ಟಿದ ಹಬ್ಬವನ್ನು ಇವತ್ತು ಆಚರಣೆ ಮಾಡ್ತಾ ಇದ್ದೀವಿ. ಇಬ್ಬರೂ ಸಹ ಸಹೋದರರು. ಅವರು ಸುಮಾರು ವರ್ಷಗಳಿಂದ ಇನ್ನು ನಮ್ಮ ಜೊತೆ ಅನೇಕ ಸಾಮಾಜಿಕ ಕೆಲಸಗಳಲ್ಲಿ ತೊಡಸ್ಕೊಂಡಿದ್ದಾರೆ. ಅವ್ರನ್ನ ಅವರು ಶಾಲೆಗಳಿಗೆ ಪುಸ್ತಕಗಳನ್ನ ವಿತರಣೆ ಮಾಡೋದು, ಅದರಲ್ಲೂ ನಮ್ಮ ಕುಮಾರ್ ಸರ್ ಯಾರಾದರೂ ತೀರಾ ಬಡ ಮಕ್ಕಳಿದ್ರೆ ಅವರಿಗೆ ಶಾಲೆಗಳಿಗೆ ಫೀಸನ್ನು ಕಟ್ಟಿ ಅವ್ರನ್ನ ಓದಿಸೋಂಥ ಕೆಲಸಗಳು ಮಾಡ್ತಾ ಇದ್ದಾರೆ. ಸೊ ಅದನ್ನು ಗುರುತಿಸಿ ಈಗ ಸ್ನೇಹ ಬಳಗ ಏನಿದ್ದಾರೆ ಅವರು ಶ್ರೀಯುತ ಗೌರೀಶ್ ಅವರ ಈ ಕಚೇರಿಯಲ್ಲಿ ಇವತ್ತು ಹುಟ್ಟುಹಬ್ಬವನ್ನು ಹಮ್ಮಿಕೊಂಡಿದ್ರು. ಸೊ ಹಾಗೆ ಅದೇ ಥರ ಸೀನಪ್ಪನವರು ಸಹ ಅವರು ಕಾರ್ಖಾನೆಯಲ್ಲಿ ಕೆಲಸ ಮಾಡ್ತಾಯಿದ್ರು ಸಹ ಟೈಮ್ ಸಿಕ್ಕಿದಾಗೆಲ್ಲ ಅವರು ಈಗ ಮೊನ್ನೆ ತಾನೇ ಗುಡ್ಡೇಟಿ ಶಾಲೆಗೆ ಬ್ಯಾಗ್ಗಳನ್ನ ಮತ್ತು ಬುಕ್ಸ್ನ ವಿತರಣೆ ಮಾಡಿದ್ದಾರೆ. ಸೊ ಇವರಿಬ್ಬರು ಈ ಸಮಾಜಮುಖಿ ಕೆಲಸಗಳು ಮಾಡ್ತಾ ಇರೋದ್ರಿಂದ ಇವತ್ತು ಕೈಲಾಶ್ ಎಂಟರ್ಪ್ರೈಸಸ್ ಗೌರೀಶ್ ಅವರ ಮಾಲೀಕತ್ವದ ಈ ಆಫೀಸ್ನಲ್ಲಿ ಇವತ್ತು ಇಬ್ಬರದು ಸಹ ಸರಳವಾಗಿ ಬರ್ತ್ಡೇನ ಆಚರಣೆ ಮಾಡ್ಕೊಳ್ತಾ ಇದ್ದಾರೆ. ಇದು ಬರೀ ಏನು ಸೀಮಿತ ಆಗಲ್ಲ, ಈ ಬರ್ಡೇಗಳು ಸಮಾಜಮುಖಿ ಕೆಲಸಗಳಾಗಿ ಬದಲಾವಣೆ ಆಗ್ತವೆ. ಈ ಸಮಾಜಮುಖಿ ಕೆಲಸಗಳು ಅವರಿಗೆ ಪೂರ್ತಿ ವರ್ಷಾನುಗಟ್ಟಲೆ ನಡಿಬೇಕಂತ ಈ ಸಂದರ್ಭದಲ್ಲಿ ಕೇಳ್ಕೊಳ್ತೇನೆ. ಧನ್ಯವಾದಗಳು.
ನಂದು 15ನೇ ತಾರೀಕು ಬರ್ತ್ಡೇ ಇತ್ತು. ಇವತ್ತು ನಮ್ಮ ಕುಮಾರಸ್ವಾಮಿ ಅವ್ರ ಬರ್ತ್ಡೇ ಇದೆ. ಅವರಿಗೆ ವಿಶೇಷವಾಗಿ ಹುಟ್ಟುಹಬ್ಬದ ಆರ್ಥಿಕವನ್ನು ಶುಭಾಶಯನ ಕೋರ್ತೀನಿ. ಅದೇ ರೀತಿ ಇವತ್ತು ನಮ್ಮ ಆತ್ಮೀಯ ಸ್ನೇಹಿತರಾದ ಕನ್ನಡ ಜಾಗೃತಿ ವೇದಿಕೆ ಯುವ ಘಟಕ ರಾಜ್ಯಾಧ್ಯಕ್ಷರಾದಂಥ ಗೌರೀಶ್ ಅವರ ಕೈಲಾಶ್ ಎಂಟರ್ಪ್ರೈಸಲ್ಲಿ ನಮ್ಮ ಹುಟ್ಟುಹಬ್ಬವನ್ನು ಆಚರಿಸ್ತಾ ಇರೋದು ನಮಗೆ ಬಹಳ ತುಂಬ ಸಂತೋಷ ಆಗಿದೆ. ಅದೇ ರೀತಿ ಈ ಕಾರ್ಯಕ್ರಮದಲ್ಲಿ ಗುಡ್ಡೆಟ್ಟಿ ರಾಮಸ್ವಾಮಿ ಅವರು, ಸುರೇಶು, ಶ್ರೀಧರು, ಸತೀಶು, ಹರೀಶು, ಮೂರ್ತಿ, ಮಂಜಣ್ಣವರು, ಇನ್ನೂ ಅನೇಕ ಸ್ನೇಹಿತರು ಭಾಗವಹಿಸಿ ನಮಗೆ ಹುಟ್ಟುಹಬ್ಬದ ಶುಭಾಶಯ ಕೋರಿದ್ದಾರೆ. ಅವರಿಗೆ ವಿಶೇಷವಾಗಿ ನಾನು ನನ್ನ ಹುಟ್ಟುಹಬ್ಬಕ್ಕೆ ಶುಭ ಕೋರಿದ್ದಕ್ಕೆ ಧನ್ಯವಾದಗಳನ್ನು ಅರ್ಪಿಸ್ತೀನಿ. ಜೈ ಹಿಂದ್, ಜೈ ಭೀಮ್.
ಏನಿವತ್ತು ನಮ್ಮ ಹುಟ್ಟುಹಬ್ಬವನ್ನು ನನ್ನ ಆತ್ಮೀಯ ಸ್ನೇಹಿತ ಗೌರೀಶ್ ನನ್ನ ಹಂತ ಹಂತದಲ್ಲಿ ನನ್ನ ಬೆಳೆಸ್ಕೊಂಡು ಬಂದವರು. ಅವರು ಹಂತ ಹಂತದಲ್ಲಿ ನನ್ನ ಎಲ್ಲ ಕ್ಷೇತ್ರದಲ್ಲಿ ನನ್ನನ್ನು ಅವರು ಇವತ್ತು ಈ ಸ್ಥಾನಕ್ಕೆ ತಂದ ಸ್ಥಾನ ಅವರೇ ಕಾರಣಕರ್ತರು. ಮತ್ತೊಬ್ಬ ನಮ್ಮ ಇನ್ನೊಬ್ಬರು ನನಗೆ ಚಿಚ್ಚ ಅಂತ ಅವ್ರನ್ನ ಕರಿತೀವಿ, ರಾಮಸ್ವಾಮಣ್ಣವರು. ಇವರೆಲ್ಲ ನಮ್ಮನ್ನು ಹಂತ ಹಂತವಾಗಿ ದಿನ ದಿನವಾಗಿ ನನ್ನನ್ನು ಇವತ್ತು ಈ ಮಟ್ಟಕ್ಕೆ ತಂದಿಕ್ಕಿದ್ದಾರೆ, ಅವರೇ ಕಾರಣಕರ್ತರು. ಹಾಗೆ ನನ್ನ ಎಲ್ಲ ಬಂದಿರೋ ಗೌರವಾನ್ವಿತ ಸ್ನೇಹಿತರು ರಾಮಸ್ವಾಮಿ ಆಗ್ಬೋದು, ಮಂಜಣ್ಣ ಆಗ್ಬೋದು, ಸತೀಶ್ ಆಗ್ಬೋದು, ಮೂಗ್ ಶ್ರೀನಿವಾಸ್ ಆಗ್ಬೋದು, ಸುರೇಶ್ ಆಗ್ಬೋದು, ನಮ್ಮ ಬಳಗನಹಳ್ಳಿ ಸತೀಶ್ ಆಗ್ಬೋದು, ಆಮೇಲೆ ವೆಂಕಟೇಶಣ್ಣ ಆಗ್ಬೋದು, ಆಮೇಲೆ ನಾಗರಾಜ್ ಆಗ್ಬೋದು, ಇವೆಲ್ಲ ಸಹ ನಮ್ಮನ್ನು ಇವತ್ತು ಹುರಿದುಂಬಿಸಿ ನಮ್ಮನ್ನು ಈ ಮಟ್ಟಕ್ಕೆ ತಂದಿಕ್ಕಿರೋದಕ್ಕೆ ಅವ್ರಿಗೆ ಮತ್ತೊಮ್ಮೆ ಹೃದಯಪೂರ್ವಕ ಅಂದರೆ ಅವರು ಭಗವಂತ ಅವ್ರ ಕುಟುಂಬಕ್ಕೆ ಒಳ್ಳೇದು ಮಾಡಲಿ ಅಂತ ಕೇಳ್ಕೊತೀನಿ.